Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿ ದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಕೀರ್ತನೆಗಳು ಇಪ್ಪತ್ತ್ಮೂರು ಒಂದು, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು. ಪ್ರಿಯ ದೇವ ಜನರೇ, ಕ್ರಿಸ್ತನಲ್ಲಿರುವ ನೀವೆಲ್ಲರೂ ಕೂಡ ಸುರಕ್ಷಿತವಾಗಿ ಇದ್ದೀರಾ ಎಂಬುದಾಗಿ ನಾನು ನಂಬ್ತೇನೆ. ಪ್ರಿಯರೇ, ಈ ವಾಕ್ಯವನ್ನು ನಾವು ಗಮನಿಸುವಾಗ ನಿಮ್ಮ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ನೀವು ಬೇರೆಯವರ ಮೇಲೆಯೋ ಅಥವಾ ನಿಮ್ಮ ಸಂಬಂಧಿಕರ ಮೇಲೆಯೋ ನೀವು ನಂಬಿಕೆಯಿಂದಿರದೆ ಮತ್ತು ಭರವಸೆಯಿಂದಿರದೆ ನಮ್ಮ ಕರ್ತನಲ್ಲಿ ನೀವು ನಂಬಿಕೆಯಿಂದಿರಿ, ಭರವಸೆದಿಂದಿರಿ, ನಿರೀಕ್ಷೆಯಿಂದಿರಿ. ಆತನೇ ನಿಮ್ಮ ಎಲ್ಲ ಅಗತ್ಯತೆಗಳನ್ನು ಪೂರೈಸಿ ನಿಮ್ಮ ಎಲ್ಲ ಕಷ್ಟದ ಪರಿಸ್ಥಿತಿಯಿಂದ ನಿಮ್ಮನ್ನು ಬಿಡಿಸಿ ತನ್ನ ಕೃಪೆಯಿಂದ ನಡೆಸುತ್ತಾರೆ ಮತ್ತು ನಿಮ್ಮನ್ನು ಪೋಷಿಸುತ್ತಾರೆ, ಸಂತೈಸುತ್ತಾರೆ. ಪ್ರಿಯರೇ, ಆತನೇ ನಿಮ್ಮ ಎಲ್ಲ ಪರಿಸ್ಥಿತಿಗಳನ್ನು ಕೂಡ ಬಲ್ಲಾತನಾಗಿದ್ದಾರೆ. God bless you. Amen.